Hi hello friends, welcome to Music Lover Chaitumari YouTube channel. So ಇವತ್ತು ನಂದು ಸಿಕ್ಸ್ಟಿ ಒನ್ ವಿಡಿಯೋ. ಸೊ ಇವತ್ತು ನನ್ನ ಮಗಳದ್ದು ಹೈಟ್ ಚೆಕಿಂಗ್ ಮಾಡಿದ್ದೀನಿ ನಾನು. ಸೊ ಯಾವ್ಯಾವ ಏಜಿಗೆ ಎಷ್ಟು ಹೈಟ್ ಇರಬೇಕು, ಎಷ್ಟು ವೆಯ್ಟ್ ಇರಬೇಕು ಅನ್ನೋದನ್ನು ಇವತ್ತು ಚಾರ್ಟ್ ಮಾಡೀನಿ ಕೂತ್ಕೊಂಡು. ಸೊ ಅದ ಚಾರ್ಟ್ನ ನಿಮ್ಗೆ ತಿಳಿಸ್ಬೇಕಂತ ಅಂದ್ಕೊಂಡೀನಿ. ಸೊ ನಿಮ್ಮ ಮಕ್ಳು ಎಷ್ಟು ಏಜ್ನಾರು ಅದಾರ, ಸೊ ಅವರ ಹೈಟ್ ವೆಯ್ಟ್ ಎಷ್ಟಿದೆ ಅಂತ ನೀವು ಈಸಿಯಾಗಿ ಚೆಕ್ ಮಾಡ್ಕೋಬೋದು ಇದರಿಂದ. ಸೊ ನಂದು ನನ್ನ ಮಗಳದ್ದು ಚೆಕ್ ಮಾಡಿ ನೆಕ್ಸ್ಟ್ ಎಷ್ಟು ನನ್ನ ಮಗಳು ಕರೆಕ್ಟಾಗಿ ಹೈಟ್ ಅದಾಳೋ ಇಲ್ಲ ಅದನ್ನು ತಿಳಿಸ್ತೀನಿ ನಿಮಗೆ. ಸೊ ನೀವು ಹಂಗೆ ಚೆಕ್ ಮಾಡ್ಕೋರಿ. ಸೊ ನಮ್ಮ ವಿಡಿಯೋಸ್ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ನನ್ನ ಮಗಳದ್ದು ಹೈಟ್ ಚೆಕ್ ಮಾಡ್ಬೇಕಂದ್ರೆ ಸರ್ಕಸ ಮಾಡ್ಬೇಕಾಗತ್ತೆ ನಾನು. ಸೊ ಆಕಿದ್ದೀಗ ನಾಲ್ಕನೇ ಸಲದ ಹೈಟ್ ಚೆಕ್ ಮಾಡಕತ್ತೀನಿ ನಾನು. ಸೊ ಹಂಗೆ ನೈನ್ತ್ ಮಂತ್ ಇದ್ದಾಗ ಆಕೆ ಯಾವಾಗ ನಿಂದ್ರಾಕೆ ಸ್ಟಾರ್ಟ್ ಮಾಡ್ಯಾಳ ನೋಡು, ಅವಾಗ ನಿಂತ್ರನ ಆಕಿದು ಹೈಟ್ ಚೆಕ್ ಮಾಡಕ್ಕೆ ಚಾಲು ಮಾಡೀನಿ ನಾನು. ಸೊ ಮಗುವಿನ ಬೆಳವಣಿಗೆ ಅಂದ್ರೆ ಮಗುವಿನ ಬೆಳವಣಿಗೆ ಯಾವ ಥರ ಆಗುತ್ತೆ ಅನ್ನೋದು ನಮಗೂ ಗೊತ್ತಾಗ್ತಿರ್ತೈತಿ. ಸೊ ಹಂಗಾಗಿ ನೈನ್ ಮಂತಿಗೆ ಚೆಕ್ ಮಾಡೀನಿ, ಹಂಗೆ ಹನ್ನೊಂದು ಮಂತಿಗೆ ಚೆಕ್ ಮಾಡೀನಿ, ಒನ್ ಇಯರ್ಗೆ ಚೆಕ್ ಮಾಡೀನಿ. ಸೊ ಈಗ ಒನ್ ಇಯರ್ ಮ್ಯಾಗ ಟೂ ಮಂತ್ದಕ್ಕಿದ್ದಾಳೆ. ಸೊ ಈಗೂ ಚೆಕ್ ಮಾಡೀನಿ. ಸೊ ಈಗ ಈಗ ನನ್ನ ಮಗಳು ಸೆವೆಂಟಿ ಫೋರ್ ಪಾಯಿಂಟ್ ಅದಾಳ ಹೈಟ್. ಸೊ ಆಕಿ ಹೈಟಿಂದ ಏನೂ ಪ್ರಾಬ್ಲಮ್ಮ ಇಲ್ಲ ನಮಗೆ, ಆಕಿ ಹೈಟ್ ಅದಾಳ. ಸೊ ಎಲ್ಲರೂ ಅಂತಿದ್ರು, ಸೊ ತಂದೆ ತಾಯಿ ಹೈಟ್ ಇಲ್ಲ, ಆಕಿನೂ ಹಂಗೆ ಆಗ್ತಾಳಂತೆ. ಸೊ ಆ ಥರ ಏನೂ ಇಲ್ಲ, ಆಕಿ ಹೈಟ್ ಬರೋಬ್ಬರಿ ಅದಾಳ ಈಗ. ಸೊ ಚಾರ್ಟ್ ಪ್ರಕಾರ ಇರಬೇಕಾದಷ್ಟು ಹೈಟ್ ಅದಾಳ ನನ್ನ ಮಗಳು. ಸರಿ. ಸೊ ನೀವು ಈಗ ನೋಡ್ಬೋದು, ನಾನೀಗ ಚಾರ್ಟ್ ಹಾಕೊಂಡೀನಿ. ಸೊ ನೋಡಿರಿ, ಹೆಡ್ಲೈನ್ ಏನು ಹಾಕೀನಿ ನಾನು, Indian baby weight and height chart ಅಂತ ಐತಿ. ಸೊ ಇದ್ರೊಳಗೆ ಬಾಯ್ಸ್ದು ಹೇಳ್ತೀನಿ, ಗರ್ಲ್ಸ್ದು ಹೇಳ್ತೀನಿ. ಸೊ ಫಸ್ಟ್ ನಾ ಚಾರ್ಟ್ ಹಾಕೊಂಡ್ಬಿಟ್ಟಿನಿ ಈಗ. ಏಜ್, ವೇಟ್, ಹೈಟ್, ಗರ್ಲ್ಸ್ ಸೈಡ್ನು ವೇಟ್ ಹೈಟ್ ಅಂತ ಹಾಕೊಂಡ್ಬಿಟ್ಟಿನಿ. ಇನ್ನು ಸೆಂಟಿಮೀಟರ್ಸ್ ಒಳಗೆ ಹೈಟ್ದ ಅಳತೆ ಹೇಳ್ಬೇಕು ನಾವು. ಸೊ ಅದನ್ನು ಹೇಳ್ಬೇಕಂಥೇಳಿ ಮಾಡೀನಿ.
ಸೊ ನಾ ಈಗ ಫಸ್ಟ್ ಒನ್ ಆಗಿ ಬಾಯ್ಸ್ ಸೈಡ್ ಹೇಳ್ಬಿಡ್ತೇನೆ, ಯಾಕಂದ್ರೆ ಗರ್ಲ್ಸ್ ಬಾಯ್ಸ್ ಮಿಕ್ಸ್ ಆದ್ರೆ ಸರಿ ಅನ್ಸೋದಿಲ್ಲ. ಸೊ ನಾ ಬಾಯ್ಸ್ ಸೈಡ್ ಎಲ್ಲ ಹೇಳ್ಬಿಡ್ತೀನಿ ಈಗ. ಸೊ ಇಲ್ಲಿ ನೋಡ್ಬೋದು ನೀವು, ಬರ್ತ್ ಹುಟ್ಟಿದಾಗ ಮಗುವಿನ ತೂಕ ಎಷ್ಟಿರಬೇಕು, ಹೈಟ್ ಎಷ್ಟಿರಬೇಕು, ಅದನ್ನೆಲ್ಲ ಹೇಳ್ಬೇಕಂತ ನೋಡ್ರಿ ಈಗ. ಸೊ ವೇಟ್ ಬಂದ್ಬಿಟ್ಟು ಟೂ ಪಾಯಿಂಟ್ ಸಿಕ್ಸ್ ಇರ್ಬೇಕು. ಸೊ ಮತ್ತು ಹೈಟ್ ಬಂದ್ಬಿಟ್ಟು so forty seven point one ಇರ್ಬೇಕು ನೋಡ್ರಿ. ಸೊ ಹಂಗೆ ತ್ರೀ ಮಂತ್ಸ್ಗೆ ಎಷ್ಟು ಇರಬೇಕು ಅಂದ್ರೆ ಫೈವ್ ಪಾಯಿಂಟ್ ತ್ರೀ ಇರಬೇಕು. ಸೊ ಫೈವ್ ಪಾಯಿಂಟ್ ತ್ರೀ ಇರಬೇಕು ಮತ್ತು ಫಿಫ್ಟಿ ನೈನ್ ಪಾಯಿಂಟ್ ಒನ್ ಇರಬೇಕು. ಸೊ ಮತ್ತು ಸಿಕ್ಸ್ ಮಂತಿಗೆ ಸಿಕ್ಸ್ ಪಾಯಿಂಟ್ ಸೆವೆನ್. ಮತ್ತು ನೋಡಿರಿ, ಹೈಟ್ ಎಷ್ಟಿರಬೇಕು ಆಗಂತಂದ್ರೆ ಸಿಕ್ಸ್ಟಿ ಫೋರ್ ಸೆಂಟಿಮೀಟರ್ ಇರಬೇಕು. ಸೊ ಹಂಗೆ ನೈನ್ತ್ ಮಂತಿಗೆ ಎಷ್ಟು ಇರ್ಬೇಕಂತಂದ್ರೆ ಸೆವೆನ್ ಪಾಯಿಂಟ್ ಫೋರ್ ಇರಬೇಕು. ಸೊ ಮತ್ತು ಹಂಗೆ ಇಲ್ಲಿ ಹೈಟ್ ಬಂದ್ಬಿಟ್ಟು ಅರವತ್ತೆಂಟು ಪಾಯಿಂಟ್ ಎರಡು ಇರಬೇಕು. ಈಗ ಮಂತ್ಸ್ ಎಲ್ಲ ಕಂಪ್ಲೀಟ್ ಆಯ್ತು. ಇಯರ್ದು ಹೇಳ್ಬೇಕಂತಂದ್ರೆ ಒನ್ ಇಯರ್ಗೆ ಏಯ್ಟ್ ಪಾಯಿಂಟ್ ಫೋರ್ ಇರಬೇಕು ವೇಟ್, ಮತ್ತು ಹಂಗೆ ಹೈಟ್ ಬಂದುಬಿಟ್ಟು ಸೆವೆಂಟಿ ತ್ರೀ ಪಾಯಿಂಟ್ ನೈನ್ ಇರಬೇಕು. ಸೊ ನನ್ನ ಮಗಳದ್ದು ಈಗ ಅಷ್ಟೇ ಐತಿ. ಸೊ ಟೂ ಇಯರ್ಗೆ ಟೆನ್ ಪಾಯಿಂಟ್ ಒನ್ ಇರಬೇಕು weight, eighty one point six height ಇರಬೇಕು. ತ್ರೀ ಇಯರ್ಗೆ ಬಂದ್ಬಿಟ್ಟು ಎಲೆವೆನ್ ಪಾಯಿಂಟ್ ಏಯ್ಟ್ ಇರಬೇಕು ಹ ವೇಟ, ಮತ್ತು ಹಂಗೆ eighty eight point nine centimetre height ಇರ್ಬೇಕು ಮಕ್ಕಳದು. ಫೋರ್ ಇಯರ್ಗೆ ಬಂದ್ಬಿಟ್ಟು ತರ್ಟೀನ್ ಪಾಯಿಂಟ್ ಫೈವ್ ಇರಬೇಕು ವೇಟ್, ಹಂಗೆ ಹೈಟ್ ಬಂದ್ಬಿಟ್ಟು ನೈಂಟಿ ಸಿಕ್ಸ್ ಪಾಯಿಂಟ್ ಜೀರೋ ಇರಬೇಕು. ಹಂಗೆ ಫೈವ್ ಇಯರ್ಗೆ ಫೋರ್ಟೀನ್ ಪಾಯಿಂಟ್ ಏಯ್ಟ್ ಇರಬೇಕು ವೇಟ್, ಹಂಗೆ ಹೈಟ್ ಬಂದುಬಿಟ್ಟು one hundred two point one ಇರಬೇಕು. ಸಿಕ್ಸ್ ಇಯರ್ಗೆ ವೇಟ್ ಬಂದ್ಬಿಟ್ಟು ಸಿಕ್ಸ್ಟೀನ್ ಪಾಯಿಂಟ್ ತ್ರೀ ಇರಬೇಕು, ಹೈಟ್ ಬಂದ್ಬಿಟ್ಟು one hundred eight point five ಇರಬೇಕು. ಸೆವೆನ್ ಇಯರ್ಗೆ ವೇಟ್ ಬಂದ್ಬಿಟ್ಟು ಏಯ್ಟೀನ್ ಇರಬೇಕು, ಸೊ ಹೈಟ್ ಬಂದುಬಿಟ್ಟು ಒನ್ ತರ್ಟೀನ್ ಪಾಯಿಂಟ್ ನೈನ್ ಇರಬೇಕು. ಸೊ ಏಯ್ಟ್ ಇಯರ್ಗೆ ವೇಟ್ ಬಂದುಬಿಟ್ಟು ನೈನ್ಟೀನ್ ಪಾಯಿಂಟ್ ಸೆವೆನ್ ಇರಬೇಕು, ಹೈಟ್ ಬಂದ್ಬಿಟ್ಟು one hundred seventeen point three ಇರಬೇಕು. ಸೊ ಹಂಗೆ ನೈನ್ ಇಯರ್ಗೆ ಟ್ವೆಂಟಿ ಒನ್ ಪಾಯಿಂಟ್ ಫೈವ್ ಇರಬೇಕು ವೇಟು, ಹೈಟ್ ಬಂದುಬಿಟ್ಟು one twenty three point seven ಇರಬೇಕು. ಟೆನ್ ಇಯರ್ಗೆ ಟ್ವೆಂಟಿ ತ್ರೀ ಪಾಯಿಂಟ್ ಫೈವ್ ಇರಬೇಕು, ಸೊ ಹೈಟ್ ಬಂದುಬಿಟ್ಟು one hundred twenty four point four ಇರಬೇಕು. ಸೊ ಈಗ ಎಲೆವೆನ್ ಇಯರ್ಗೆ one thirty three point two ಇರಬೇಕು boys height, boys weight. So height ಬಂದುಬಿಟ್ಟು one thirty eight point three ಇರ್ಬೇಕು ನೋಡಿರಿ. ಸೊ ಇಷ್ಟೊತ್ತನ ನೋಡಿದ್ದೆಲ್ಲ ಬಾಯ್ಸ್ದು ಆಯ್ತು. ಇನ್ನು ಬಾಯ್ಸ್ ಕಂಪ್ಲೀಟ್ ಆದಿಂದ ಗರ್ಲ್ಸ್ ಒಂದು ಸೈಡ್ ಉಳ್ದೈತಲ್ಲ, ಸೊ ಇದನ್ನು ಹೇಳ್ತೀನಿ ನೋಡಿರಿ ಈಗ ನಾನು. ಸೊ ಈಗ ಗರ್ಲ್ಸ್ ನ್ಯೂ ಬಾರ್ನ್ ವೇಟ್ ಎಷ್ಟು ಇರ್ಬೇಕಂತಂದ್ರೆ ಟೂ ಪಾಯಿಂಟ್ ಸಿಕ್ಸ್ ಇರ್ಬೇಕು. ಹಂಗೆ ಹೈಟ್ ಬಂದುಬಿಟ್ಟು ಫೋರ್ಟಿ ಸಿಕ್ಸ್ ಪಾಯಿಂಟ್ ಸೆವೆನ್ ಇರ್ಬೇಕು ನೋಡಿರಿ. ಹಂಗೆ ಇನ್ನು ತ್ರೀ ಮಂತ್ಸ್ಗೆ ಫೈವ್ ಪಾಯಿಂಟ್ ಜೀರೋ ಇರ್ಬೇಕು. ಹೈಟ್ ಬಂದುಬಿಟ್ಟು five fifty eight point four ಇರ್ಬೇಕು. ಸೊ ಹಂಗೆ ಇನ್ನು the six ಮಂತಿಗೆ ಸಿಕ್ಸ್ ಪಾಯಿಂಟ್ ಟೂ ಇರ್ಬೇಕು ವೇಟ್. ಮತ್ತು ಹೈಟ್ ಬಂದುಬಿಟ್ಟು ಸಿಕ್ಸ್ಟಿ ತ್ರೀ ಪಾಯಿಂಟ್ ಸೆವೆನ್ ಇರಬೇಕು. ನೈನ್ ಮಂತಿಗೆ ಸೆವೆನ್ ಕೆ ಜಿ ಆದರೂ ಇರಬೇಕು. ಸೊ ಇದ್ರೊಳಗೆ ಸಿಕ್ಸ್ ಪಾಯಿಂಟ್ ನೈನ್ ನೈನ್ ಅಂತ ಐತಿ. ಸೊ ಹೈಟ್ ಬಂದುಬಿಟ್ಟು ಸಿಕ್ಸ್ಟಿ ಸೆವೆನ್ ಪಾಯಿಂಟ್ ಜೀರೋ ಇರಬೇಕು. ಸೊ ಹಂಗೆ ಒನ್ ಇಯರ್ಗೆ ವೇಟ್ ಅಂದ್ರೆ ಸೆವೆನ್ ಪಾಯಿಂಟ್ ಏಯ್ಟ್ ಇರಬೇಕು. ಹೈಟ್ ಅಂತಂದ್ರೆ ಸೆವೆಂಟಿ ಟೂ ಪಾಯಿಂಟ್ ಫೈವ್ ಇರಬೇಕು. ಸೊ ಟೂ ಇಯರ್ಗೆ ಮಗುವಿನ ವೇಟ್ ಬಂದುಬಿಟ್ಟು nine point six K G ಇರಬೇಕು. ಸೊ ಹಂಗೆ ಹೈಟ್ ಬಂದುಬಿಟ್ಟು ಏಯ್ಟಿ ಪಾಯಿಂಟ್ ಒನ್ ಇರಬೇಕು. ಸೊ ತ್ರೀ ಇಯರ್ಸ್ಗೆ ಮಗುವಿನ ವೇಟ್ ಎಲೆವೆನ್ ಪಾಯಿಂಟ್ ಟೂ ಇರಬೇಕು. ಹಂಗೆ height eighty seven point two ಇರಬೇಕು. ಫೋರ್ ಇಯರ್ಸ್ಗೆ ಮಗುವಿನ ವೇಟು ಟ್ವೆಲ್ವ್ ಪಾಯಿಂಟ್ ನೈನ್ ಇರಬೇಕು. ಸೊ ತರ್ಟೀನ್ ಇದ್ದಂಗೆ ಹೈಟ್ ಆವಾಗ ನೈಂಟಿ ಫೋರ್ ಪಾಯಿಂಟ್ ಫೈವ್ ಇರ್ಬೇಕು ನೋಡಿರಿ. ಹಂಗೆ ಫೈವ್ ಇಯರ್ಗೆ ವೇಟ್ ಫೋರ್ಟೀನ್ ಪಾಯಿಂಟ್ ಫೈವ್ ಇರಬೇಕು. ಸೊ ಹಂಗೆ height one hundred one point four ಇರಬೇಕು. ಸೊ ಸಿಕ್ಸ್ ಇಯರ್ಗೆ sixteen point sixteen K G ಇರಬೇಕು. ಸೊ ವೇಟ್ ಆಗ one hundred seven point four ಇರಬೇಕು. ಸೆವೆನ್ ಇಯರ್ಸ್ಗೆ seventeen point six K G ಇರಬೇಕು. ಸೊ ಹಂಗೆ weight one hundred twelve point eight ಇರಬೇಕು. ಏಯ್ಟ್ ಇಯರ್ಗೆ ವೇಟ್ ಬಂದುಬಿಟ್ಟು ಮಗುವಿಂದು nineteen point four K G ಇರಬೇಕು. ಹಂಗೆ ಹಂಗೆ ಹೈಟ್ ಬಂದುಬಿಟ್ಟು one hundred eighteen point two ಇರಬೇಕು. ಸೊ ಹಂಗೆ ನೈನ್ ಇಯರ್ಗೆ ಮಗುವಿನ weight twenty one point three ಇರಬೇಕು. ಸೊ ಹೈಟ್ ಬಂದುಬಿಟ್ಟು ಹಂಗೆ one hundred twenty two point nine ಇರಬೇಕು. ಸೊ ಹಂಗೆ ಟೆನ್ ಇಯರ್ಗೆ twenty three point six K G weight ಇರ್ಬೇಕು ಮಗುವಿಂದು. ಸೊ ಹಂಗೆ ಹೈಟ್ ಬಂದುಬಿಟ್ಟು one twenty three point four ಇರಬೇಕು. ಸೊ ಹಂಗೆ ಎಲೆವೆನ್ ಇಯರ್ಗೆ ತರ್ಟಿ ತ್ರೀ ಪಾಯಿಂಟ್ ಸೆವೆನ್ ಇರಬೇಕು ಮಗುವಿನ ವೇಟ್. ಹಂಗೆ ಹೈಟ್ ಬಂದುಬಿಟ್ಟು one thirty two point two ಇರಬೇಕು.